ಬನ್ನಿ. ಹಾಂ ಸರ್, ಒಂದೇ ನಿಮಿಷ ಆಯ್ತು. ನಮಸ್ಕಾರ.
ಸಮಸ್ತ ಆನೂರು ಗ್ರಾಮಸ್ಥರಲ್ಲಿ ಶರಣೆಂದು, ಇಲ್ಲಿಯ ಜಗನ್ಮಾತೆಯ ಶರಣಕ್ಕೂ ಶರಣೆಂದು. ಮತ್ತು ಈ ಕಾರ್ಯಕ್ರಮದ ವೈಶಿಷ್ಟ್ಯ ಮೂಲ ಉದ್ದೇಶಗಳು ಏನಪ್ಪ ಅಂತಂದ್ರೆ ಧರ್ಮವನ್ನು ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು. ಸಮಸ್ತ ಊರು ಜನರೆಲ್ಲ ಕೂಡಿಕೊಂಡು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಜಗನ್ಮಾತೆಯ ಚರಣ ಕರ್ಪಣೆಯನ್ನು ಮಾಡಿಕೊಂಡು ಮತ್ತು ಸಮಸ್ತ ಜೀವಿಗಳೆಲ್ಲ ಕೂಡಿಕೊಂಡು ಒಗ್ಗಟ್ಟಿನಿಂದ ಮಾಡ್ತಕ್ಕಂಥ ಕಾರ್ಯಕ್ರಮದೇ ಮೂಲ ಉದ್ದೇಶ ಇದು. ಮತ್ತು ನಮ್ಮ ಊರಿನ ಜನತೆ ಯಾವ ಕಾರ್ಯಕ್ರಮದಲ್ಲಿಯೂ ಸಹಿತ ವೈಷಮ್ಯಭಾವವನ್ನು ಮಾಡೋದಿಲ್ಲ. ಎಲ್ಲರೂ ಒಂದೇ ಮನಸ್ಸಿನಿಂದ ಇಡೀ ಒಂದೇ ಮನೆಯ ಮಕ್ಕಳನ್ನು ತಕ್ಕಂಥ ಭಾವನೆಯಿಂದ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಎಲ್ಲರ ನಾವು ಕಂಡಿದ್ವಿ. ಆದ್ರೆ ಸಮಸ್ತ ಈ ಆನೂರು ಗ್ರಾಮಸ್ಥ ಅಂತ ನನಗನ್ನಿಸ್ತದೆ. ಅದಕ್ಕೆ ಈ ಜಗನ್ಮಾತೆ ಕೃಪಾ ಆಶೀರ್ವಾದವನ್ನು ಪಡಿಬೇಕು. ಯಾಕೆ ಸುತ್ತ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆಯನ್ನು ಮಾಡ್ತದೆ. ಮತ್ತು ಇದ್ದಿರ್ತಕ್ಕಂಥ ಎಲ್ಲ ಜನತೆಗಳ ಸುತ್ತಮುತ್ತಲ ಗ್ರಾಮಸ್ಥರು ಬಂದು ಈ ಜಗನ್ಮಾತೆಯ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಚಂದ್ರಿಕಾ ಮತ್ತು ಕಾಳಿಕಾ ದೇವಿಯ ಜಾತ್ರೆ ಬಲು ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಪದ್ಧತಿಯಂತೆ ಈ ವರ್ಷ ಕೂಡ ನಡೀತಾ ಇದೆ. ಎಲ್ಲ ಊರಿನ ಹಿರಿಯರು, ಮುಖಂಡರು, ಎಲ್ಲ ಸುತ್ತಮುತ್ತ ಹಳ್ಳಿನ ಭಕ್ತರು ಎಲ್ಲರೂ ಶಿವಹರ ಪಾರ್ವತಿ ಜಯಘೋಷದೊಂದಿಗೆ ಸಾಗಿ ಬರ್ತಾ ಇದೆ. ಮತ್ತು ಈ ವರ್ಷ ಕೂಡ ಮಳೆ ಬೆಳೆ ಚೆನ್ನಾಗಿ ಆಗಿದೆ. ಎಲ್ಲ ರೈತರು ಮಂದಹಾಸ ಮೂಡಿಸಿ ಎಲ್ಲ ನಗುಮುಖದಿಂದ ತಾಯಿ ದೇವಿಯ ಜಾತ್ರೆ ಭಾಳ ವಿಜೃಂಭಣೆಯಿಂದ ಮಾಡ್ಲಿಕ್ಕೆ ಹುಮ್ಮಸ್ಸದಿಂದ ರೈತ ಬಾಂಧವರು ಮತ್ತು ಎಲ್ಲ ಭಕ್ತಾದಿಗಳು ಸೇರಿ ಈ ಜಾತ್ರೆಯನ್ನು ಸುಗಮವಾಗಿ ಸಾಗಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಎಲ್ಲ ಭಕ್ತರಂತ ಹೇಳಿ ನನ್ನ ಮಾತು.
ಗ್ರಾಮಸ್ಥರಲ್ಲಿ ಕೇಳ್ಕೊಂಡ್ರೆ ಆನೂರು ಜಾತ್ರೆ, ಚಂದ್ರಗಿರಿ ಕಾಳಮ್ಮೈ ಜಾತ್ರೆ ಮುಖ್ಯವಾಗಿ ಇಡೀ ಎಲ್ಲ ಜನರು, ಸುತ್ತಮೂರು ಜನರು, ಆಳಂದ, ಅಫ್ಜಲ್ಪುರ್, ಗುಲ್ಬರ್ಗ ಎಲ್ಲ ಜನ ಬಂದು ಆಯಿ ಸೇವೆ ಸಲ್ಲಿಸ್ತಾರೆ. ಎಲ್ಲ ಇಡೀ ಎಲ್ಲ ಜನ ಹಿಂದೂ ಮುಸ್ಲಿಂ ಎಲ್ಲ ಒಟ್ಟೆ ಒಕ್ಕಟ್ಟಾಗಿ ಜಾತ್ರೆ ನಡೆಸ್ತಾರೆ. ಮಾಲೇಗೌಡರ ಮನೆಯಿಂದ, ಮಾಲೇಗೌಡ ಪೊಲೀಸ್ ಗೌಡರ ಮನೆಯಿಂದ ಅಗ್ನಿ ಆರಕ ಕಾಳಮ್ಮಕ್ಕ ದೇವಿ ಚಂದ್ರಗಿರಿ ತಾಯಿ 5:30ಗೆ ಅಗ್ನಿ ಪ್ರವೇಶನ ಆಗ್ತದೆ. ಎಲ್ಲ ಊರಿನ ಜನರಿಗೆ ನಾ ಕೈ ಮಾಡಿ ಮುಗಿದು ಕೇಳ್ಕೊತೇವೆ, ಚಂದ ಸರಿಯಾಗಿ ನಡೆಸ್ಕೊಳ್ಳಿ ಅಂತೇಳಿ. ನಿಂಗಣ ಗೊಲ್ಲಡಪ್ಪ ಕಲ್ಸೆಟ್ಟಿ ಗ್ರಾಮ.
ತಾಲೂಕಿನ ಆನೂರ ಗ್ರಾಮದ ನಮ್ಮ ಗ್ರಾಮ ದೇವತೆಯಾದ ತಾಯಿ ಶ್ರೀ ಚಂದ್ರಗಿರಿ ದೇವಿ ಮತ್ತು ಕಾಳಿಕಾ ದೇವಿ ಜಾತ್ರಾವನ್ನು ಪ್ರತಿ ವರ್ಷ ಫಾಲ್ಗುಣಿ ಅಮಾವಾಸ್ಯೆ ಆದ ನಂತರ ಶುಕ್ರವಾರದಂದು ಭಾರಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ಜರುಗ್ತದೆ. ಅದೇ ರೀತಿಯಾಗಿ ಈ ವರ್ಷವೂ ನಮ್ಮ ಗ್ರಾಮದ ಗ್ರಾಮ ದೇವತೆಗಳಾದ ಶ್ರೀ ಚಂದ್ರಗಿರಿ ದೇವಿ ಮತ್ತು ಕಾಳಿಕಾ ದೇವಿಯವರ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ನೆರೆಯ ರಾಜ್ಯ ಮಹಾರಾಷ್ಟ್ರ ಮತ್ತು ಕಲಬುರಗಿ ಜಿಲ್ಲೆ, ಬಿಜಾಪುರ ಜಿಲ್ಲೆಯಿಂದ ಸಾಕಷ್ಟು ಭಕ್ತಾದಿ ಸಮೂಹಗಳನ್ನು ಬಂದು ಈ ದೇವಿಯ ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಿದ್ದಾರೆ. ಅದೇ ರೀತಿಯಾಗಿ ಪವಾಡ ಪುರುಷ ಆದಂಥ ನಮ್ಮ ತಾಯಿಯನ್ನು ಬೆಳಗ್ಗೆ ಶುಕ್ರವಾರ ಬೆಳಗ್ಗೆ ಅಗ್ಗಿಪುಟ ಆದ ನಂತರ ನಮ್ಮ ಗ್ರಾಮದ ಮಾಲಿಗೌಡರು ಮತ್ತು ಪೊಲೀಸ್ ಗೌಡರ ಮನೆ ಮತ್ತು ಎಲ್ಲ ಗ್ರಾಮವನ್ನು ಸುತ್ತುವರಿಕೊಂಡು ಸಾಯಂಕಾಲ 5 ಗಂಟೆಗೆ ತಾಯಿ ಚಂದ್ರಗಿರಿ ದೇವಿ ಅರ್ಚಕರಾದ ಶ್ರೀ ರಾಹುಲ್ ಭಂಡಾರಿಯವರ ಒಂದು ಅಗ್ಗಿ ಪ್ರವೇಶವನ್ನು ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಗ್ರಾಮಸ್ಥರು ಈ ನಮ್ಮ ದೇವಿಯ ಜಾತ್ರೆಗೆ ಆಗಮಿಸಿ ತಾವನ್ನು ಈ ದೇವಿಯ ಆಶೀರ್ವಾದ ಪಡೆದುಕೊಂಡು ಹೋಗಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಧನ್ಯವಾದ.
ಅಂತ ಹೇಳ್ತಾರ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದಿಂದ ಎತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ನನಗೆ ಎತ್ತಣ ಸಂಬಂಧವಯ್ಯ ಅಂತ ಹೇಳ್ತಾರ. ಅದರಂತೆ ಚಂದ್ರಗಿರಿ ತಾಯಿ ಕೂಡ ನಮ್ಮ ಶೀತಿ ಮನೆಯಿಂದ ಬಬಲಾದಿ ಹಿಡ್ಕೊಂಡು ನಮ್ಮ ಆನೂರು ಗ್ರಾಮದ ಭಕ್ತರ ಒಂದು ಅಚ್ಚುಮೆಚ್ಚಿನ ಭಕ್ತಿಗಾಗಿ ಇಲ್ಲಿ ತಾಯಿ ನೆಲೆಗೊಂಡಿದ್ದಾಳೆ. ಈ ತಾಯಿ ನೆಲೆಗೊಂಡಿರ್ತಕ್ಕಂಥ ಜಾತ್ರೆ ಸುಮಾರು ವರ್ಷಗಳಿಂದಲೂ, ಸುಮಾರು 200 ವರ್ಷಗಳ ಪೂರ್ವದಕ್ಕಿಂತಲೂ ನಮ್ಮ ಪೂರ್ವಜರು ಮಾಡ್ತಾ ಬಂದಿದ್ದಾರೆ. ಇನ್ನು ಗ್ರಾಮದಲ್ಲಿರತಕ್ಕಂಥ ಅನೇಕ ರೋಗ ರುಜಿನಗಳಾಗಿರಬಹುದು, ಯಾವ ದುಷ್ಟಶಕ್ತಿಗಳಾಗಿರಬಹುದು, ಈ ತಾಯಿ ಹೊಡೆದೋಡಿಸಿ ಬಿಟ್ಟಿದ್ದಾಳ. ಆದ ಕಾರಣ ಭಕ್ತಿಯ ಸಲುವಾಗಿ ನಮ್ಮೂರ ಭಕ್ತಿಯ ಜನರು ಬಹಳ ವಿಜೃಂಭಣೆಯಿಂದ ಬಹಳ ವರ್ಷಗಳ ಕಾಲದಿಂದ ಜಾತ್ರೆಯನ್ನು ಮಾಡ್ತಾ ಬಂದಿದ್ದೇವೆ. ತಾಯಿಯ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತೆ ಅಂತ ಕೇಳಿಕೊಂಡು ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೆ.
ಚಂದ್ರಗಿರಿದ ಜಾತ್ರಾ ವೈಶಿಷ್ಟ್ಯ ತಮ್ಮ ಮೀಡಿಯಾ ಮುಖಾಂತರ ಮತ್ತು ಎಲ್ಲ ಭಕ್ತಾದಿಗಳಿಗೆ ಕಲ್ಪಿಸುವಂಥದ್ದು, ತಿಳಿಯುವಂಥದ್ದು.
ಬರ್ರಿ ಮಾಮ.
ಈ ನಮ್ಮ ಜಾತ್ರೆ ವೈಶಿಷ್ಟ್ಯ ಏನಪ್ಪ ಅಂತಂದ್ರೆ, ಬೆಳಗ್ಗೆ 5 ಗಂಟೆಗೆ ಮತ್ತು ಅಗ್ನಿ ಹುಟ್ಟು ಆದ್ಮೇಲೆ ಮತ್ತು ತಾಯಿ ಚಂದ್ರಗಿರಿ ಗ್ರಾಮ ಪ್ರವೇಶ ಮಾಡುವ ಸಂದರ್ಭದಲ್ಲಿ ಜಟಿಂಗರಾಯ ಪಲ್ಲಕ್ಕಿ ತೆಗೆದುಕೊಂಡು ಮತ್ತೇನಪ್ಪ ಅಂತಂದ್ರೆ ಆಮೇಲೆ ಕಾಳಕಾದೇವಿಗೆ ತೆಗೆದುಕೊಂಡು ಮತ್ತು ಪೊಲೀಸ್ ಗೌಡ್ರ ಮನೆಗೆ ಹೋಗಿ ಅವು ಏನು ಛಾಜ ತಗೊಂಡು ಗ್ರಾಮ ಪ್ರವೇಶವನ್ನು ಮುಗಿಸ್ಕೊಂಡು ಏನ್ರಿ ನಮ್ಮ ಜಾತ್ರೆ ವೈಶಿಷ್ಟ್ಯ ಹೆಂಗದ, ಮನೆ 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 ಹೋಗಿ ಭಕ್ತರದ ಎಲ್ಲ ಆಲಿಸ್ಕೊಂಡು ಭಕ್ತರದ್ದು ಏನದ ಅವ್ರ ಆಸೆ ಈಡೇರಿಸಿ ಸೀರೆ ಉಡ್ಸ್ಕೊಂಡು ಏನಪ್ಪ ಆ ಮನೆದಿಂದ ಮತ್ತೊಂದು ಮನೆಗೆ ಮತ್ತೊಂದು ಮನೆಗೆ ಮುಗಿಸ್ಕೊಂಡು ಸಾಯಂಕಾಲ 5 ಗಂಟೆಗೆ, ಸಾಯಂಕಾಲ 5, 5:30 ಗಂಟೆಗೆ ಅಗ್ನಿ ತಾಯಿ ಮಾಲಿಗೌಡ್ರ ಮನೆಗೆ ಕುಂಭ ತೆಗೆದುಕೊಂಡು ಕಳಸದೊಂದಿಗೆ ಮತ್ತು 5 ಗಂಟೆಗೆ ಅಗ್ನಿ ಪ್ರವೇಶ ಮಾಡ್ತಾರೆ. ಮತ್ತು ಇನ್ನೊಂದು ತಾಯಿದು ಶಕ್ತಿ ಪ್ರಭಾವ ಹೇಳ್ಬೇಕಾದ್ರೆ ಸರ್, ಈ ಏನು ನೀವು ಹಸಿ ಕಟ್ಟಿಗೆ ನೋಡ್ರಿ, ನೋಡ್ತೀರಿ ನಿಮ್ಮ ಕಣ್ಣಾರ. ಈ ಹಸಿ ಕಟ್ಟಿಗೆ ಯಾವುದೇ ಒಂದು ಏನೂ ಅದಕ್ಕೆ ಯಾವುದೇ ಒಂದು ಏನೂ ಸಿಂಪರಣೆ ಮಾಡಲ್ಲ. ಆ ಹಸಿ ಕಟ್ಟಿಗೆ ಮುಂಜಾನೆ ಪೂಜೆ ಮಾಡಿ ನಮ್ಮ ಭಂಡಾರಿಯವ್ರ ಕಡೆಯಿಂದ ನಾವು ಏನು ಪುಟ್ಟು ಮಾಡಿಸ್ತೀವಿ, ಆ ಹಾಯ್ದು ಬರಟ್ಟಿಗೆ ಅದು ಅಗ್ನಿದ ಏನದಲ್ಲ ಮದ ಆಗಿಬಿಡ್ತದೆ ಪೂರ್ಣ ಕಟ್ಟಿಗೆ, ಹಸಿ ಕಟ್ಟಿಗೆ. ಅದಕ್ಕೆ ಇಂಥ ಶಕ್ತಿ. ಹಿಂದೆ ಏನಪ್ಪ ಅಂತಂದ್ರೆ ಆ ಅಗ್ನಿ ಒಳಗೆ ಚಂದ್ರಶ ಭಂಡಾರಿ ಅನ್ನೋರು ಮೊಳಕಲ್ಲಿ ಅಗ್ಗಿ ಹಾಯ್ದಾರ ಸರ್. ಮೊಳಕಲ್ಲೇ ರೀ, ಮೊಳಕಲ್ಲೇ ಅಗ್ಗಿ ಹಾಯ್ದು ತಮ್ಮ ತಲೆ ಮ್ಯಾಗಿನ ಜಡಿ ಆ ಬೆಂಕಿ ಮ್ಯಾಗ ಬಿದ್ರೂ ಕೂಡ ಏನೂ ಆಗಿಲ್ಲ. ಅಂಥ ಒಂದು ಶಕ್ತಿ ಉಳ್ಳಂಥ ತಾಯಿ ಚಂದ್ರಗಿರಿಗಳ. ಅದಕ್ಕೆ ನಿಮ್ಮ ಮೀಡಿಯಾದವ್ರ ಮುಖಾಂತರ ನಾವು ಇನ್ನೂ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮದವ್ರಿಗೆ ನಿಮ್ಮ ಮುಖಾಂತರ ವಿನಂತಿ ಮಾಡ್ತೀವಿ. ನಮ್ಮ ದಾಸೋಗನೂ ಅದ, ಎಲ್ಲ ಬಂದಂಥ ಸುತ್ತಮುತ್ತಲು ಬಂದಂಥವ್ರಿಗೆ ದಾಸೋಹವನ್ನು ತೆಗೆದುಕೊಂಡು ಎಲ್ಲರೂ ಏನಪ್ಪ ಅಂತಂದ್ರೆ ಬಂದು ಈ ತಾಯಿ ಆಶೀರ್ವಾದ ಪಡೆದುಕೊಂಡು ತಾವೆಲ್ಲರೂ ಪುನೀತರಾಗ್ಬೇಕಂತೇಳಿ ನಿಮ್ಮ ಮೀಡಿಯಾ ಮುಖಾಂತರ ಎಲ್ಲರಿಗೂ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ಸ್ಟಾರ್ಟ್ ಮಾಡಿ.
ಸಮಸ್ತ ಆನೂರ ಗ್ರಾಮದ ದೈವದವರು, ಇದುವರೆಗೆ ನಾವು ಕಾಳಮ್ಮನ ಅರ್ಚಕರು. ಇಲ್ಲಿ ಚಂದ್ರತಾಯಿ ಪ್ರಥಮವಾಗಿ ನೆಲೆಸಿದ್ದು ಆನೂರು ಗ್ರಾಮಕ್ಕೆ. ಇದು ಎಲ್ಲಿಂದ ಪರಂಪರೆ ಬಂದು ಅಂದ್ರೆ ಗಲಗಲಿಯಲ್ಲಿ ಇವಳು ಜನ್ಮ, 7 ಪರ್ಯಂತರವಾಗಿ ಈ ಮಾನವ ಜನ್ಮ ಉದ್ಧಾರ ಮಾಡ್ಕೋತ ಬಂದಂತಕಿ. ಹಿಂಗೇ ಸಂಚಾರ ಮಾಡ್ಕೋತ ಮಾಡ್ಕೋತ ಸೀತಿ ಮನೆಗೆ ಬಂದಳು. ಸೀತಿ ಮನೆಯಿಂದ ನಮ್ಮೂರ ಗ್ರಾಮದ ಒಂದು ಸೀಮೆಯಲ್ಲಿ ನೆಲೆಸಿದಾಗ ಇಲ್ಲಿಯ ಹಿರಿಯರು ಆ ಭಂಡಾರಿ ಮನ್ತನದವರು ಹೋಗೋ ಹೊತ್ನ್ಯಾಗೆ, ಮಗ ನಾ ನಿನ್ನ ಊರಿಗೆ ಬರ್ತೀನಿ, ನಿನ್ನ ಸಂಗಟ ಬರ್ತೀನಿ ಅಂದಿದ್ದಕ್ಕೆ ನಮ್ಮ ಊರಿಗೆ ಬಂದಾಳ. ಬಂದು ಆ ಭಂಡಾರಿ ಒಂದು ಏತೋನಾಥದ ಹುಚ್ಚು ಮನುಷ್ಯ ಇದ್ದಂಗೆ, ಆ ಹುಚ್ಚರಲ್ಲೇ ದೇವ್ರು ಇರ್ತಾನಂತ. ಶಾನ್ಯರಿಗೆ ಏನು ನಾವು ಮಾತಾಡ್ತೇವೆ ನಮ್ಮಂಥವ್ರಲ್ಲಿ ಇರಲ್ಲ. ಆ ದೇವ್ರಿರೋದೇ ಎಲ್ಲಿ ಅಂದ್ರೆ ಹುಚ್ಚ ಏನಿರ್ತಾನ ಅವನಲ್ಲಿ ದೇವ್ರು ಕಾಣ್ತಾನಂತ. ಅವ ಅಗ್ಗಿ ಹಾಯೋದು ಅಗ್ಗಿ ಮಾಡೋದು ಇದೇ ಮಾಡ್ಲತ್ತ. ಮುಂದೆ ಹೆಂಡ್ರು ಮಕ್ಕಳು ಮಾಡಲಿಲ್ಲ, ಏನೂ ಇಲ್ಲ. ಆಕಿ ಆಶೀರ್ವಾದ ಫಲದಿಂದ ಹಿಂದಿನ ಟೈಮ್ದೊಳಗೆ ಕಾಲ್ರ, ಈಗಿನ ಟೈಮ್ದೊಳಗೆ ಇಂಗ್ಲೀಷ್ದವ್ರು ಕಾಲ್ರ ಅಂತಾರೆ. ಹಿಂದಕ್ಕೆ ಅದು ಮಹಾ ಬ್ಯಾನಿ, ದೊಡ್ಡ ಬ್ಯಾನಿ ರೋಗ ಹಿಂಗೆ ಅದಕ್ಕೆ ಹೆಸರಿತ್ತು. ಅದು ಎಲ್ಲ ಈಕಿ ಶಕ್ತಿ ಪ್ರಭಾವದಿಂದ ನಾಲ್ಗೆ ಹಚ್ಚಿ ನೆಕ್ಕಿ ಆ ಜೀವಂತ ಉಳಿಸಿದ್ರು ಎಷ್ಟೋ ಜನರಿಗೆ. ಅವರೆಲ್ಲರೂ ಏನಂದ್ರು, ಏ ನೀ ಇಷ್ಟೆಲ್ಲ ನಮ್ಮ ಊರೊಳಗೆ ಜೀವಂತ ಮತ್ತು ಪುನಃ ಉಳಿಸಿದಿ ಅಂದಾಗ ನಾವು ಅಗ್ಗಿ ಮಾಡ್ತೇವೆ ಅಂತ ಹೇಳಿ ಪೂರ್ವಜರು ನಮ್ಮ 3, 5ನೇ 6ನೇ ತಲೆಯವ ನಾನು. ಆದ್ರೆ ಮಹಾಂಕಾಳಿ ಕೃಪದಿಂದ ಇಲ್ಲಿ ಮಾತಾಡ್ಲಾಕ ನನಗೆ ಬಿಟ್ಟಾರ. ಇದ್ದಿಲ್ಲ ಅಂದ್ರೆ ಎಲ್ಲ ಕಲ್ಲಾರ ಮಂದಿ, ಹಿಂದಿನ ಮಂದಿ ನಾವು, ಈಗಿನ ಮಂದಿ ಶಾಣ್ಯರು ಇದ್ದಂಗಿಲ್ಲ. ಮರ್ಗಿ ಅಂದ್ರೇನು ಇದರ ಅರ್ಥ, ಬಾಯಿಲೇನೂ ಹೋಗ್ಬೋದು, ಗುದದ್ವಾರದಿಂದನೂ ಹೋಗ್ತಿತ್ತತ್ತ. ಅದು ಕಟ್ ಆಗ್ಬೇಕಾದ್ರೆ ಈ ಶಕ್ತಿ ಪ್ರಭಾವ ಏನಂದ್ರೆ ಭಂಡಾರ ಹೊಡೆದು ಅದು ವಾಂತಿ ಆಗಿದ್ದು ನುಂಗುತ್ತಿದ್ರತ್ತ. ಆ ನುಂಗಿದಕ್ಕಾಗಿ ಎಲ್ಲ ಇಡೀ ಊರ ಸಮಾಜದವರು ಸಾವು ಅಲ್ಲಿಗೆ ನಿಂತು ಮನೆಗೆ ಒಂದೊಂದು ಸಾಯ್ತಿದ್ರು. ಅದಕ್ಕೆ ಶಾಣಪ್ಪ ಭಂಡಾರಿ, ಕಲ್ಲಪ್ಪ, ನಮ್ಮ ಹಿರಿಯರು ಒಂದು ಬೆತ್ತ ಹಿಂದೆ ಹಿಡಿದು ಆರನೇ ತಲೆಯವು ನಾನು. ಆ ಬೆತ್ತ ಹಿಡ್ಕೊಂಡು ನಮ್ಮ ಹಿರಿಯರು ಮುಂದೆ, ಹಿಂದೆ ಚಂದ್ರಮ್ಮ, ಅದಕ್ಕಿಂತ ಹಿಂದೆ ಕಾಳಮ್ಮ, ಹಿಂಗೆ ಹೋಗಿ ಮನೆ ಮನೆ ಹೋಗಿ ಆ ಕಾಲರ ಅನ್ನೋದು ಏನಿತ್ತಲ್ಲ ಅವರು ಬಂದ್ ಮಾಡಿದ್ರು. ಬಂದ್ ಮಾಡಿದಕ್ಕೆ ಇಷ್ಟೆಲ್ಲ ಪ್ರಭಾವ ಆಗ್ಯದ. ಇದುವರೆಗೂ ಎಲ್ಲೆಲ್ಲೋ ಕಾಲರ ಬಂದದ, ನಮ್ಮ ಊರಿಗೆ ಬಂದಿಲ್ಲ. ಅದಕ್ಕಾಗಿ ತಾಯಿಗೆ ದೈವದವ್ರಿಗೂ ಕೂಡ ದೈವೇ ದೇವರ ಅನ್ಕೋತ ನಾವು ಪೂಜಾರಿಗಳು ಬಂದಿದ್ದೆವು. ಅವರೆಲ್ಲರೂ ಇನ್ನ ಹೆಚ್ಚು ಮಾಡ್ತಾರಂತ ಆ ದೇವಿಯಲ್ಲಿ ಬೇಡ್ಕೊಂಡು ಎರಡು
ನಾನು ರಾಹುಲ್ ಭಂಡಾರಿ ಅವರು. ನಾನು ನಿಮ್ಮಲ್ಲಿ ಏನು ಕೋರಿಕೆ ಕೇಳ್ಕೊಳ್ಳೋದಂದ್ರೆ, ಚಂದ್ರಗಿರಿ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರೂ ಆಗಮಿಸಿ ಅಲ್ಲಿ ಜಾತ್ರೆ ಮಾಡಿ ಪುನೀತರಾಗಿ ತಾಯಿಯಲ್ಲಿ ದರ್ಶನ ಪಡೆದು ಹೋಗಬೇಕೆಂದು ನಾವು ನಿಮ್ಮಲ್ಲಿ ಕೇಳ್ಕೊಳ್ತೀವಿ.